Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಅವರು ನನ್ನವರು, ಇವರು ನನ್ನವರು ಎಂದು ನೀನು ಮಾತ್ರ ಅಂದುಕೊಂಡರೆ ಸರಿ ಹೋಗುವುದಿಲ್ಲ. ಅವರು ಕೂಡ ಅಂದುಕೊಳ್ಳಬೇಕು. ಆಗ ತಾನೇ ಅದಕ್ಕೆ ಸಂಬಂಧ ಎನ್ನುತ್ತಾರೆ, ಇಲ್ಲದಿದ್ದರೆ ಭ್ರಮೆ ಎನ್ನುತ್ತಾರೆ. ಗೊತ್ತಾಯ್ತಾ? ನಾವು ಯಾರು ದೊಡ್ಡ ಹುದ್ದೆನಲ್ಲಿದ್ದರೆ ಅವ್ರು ನಮ್ಮವರು, ಇವರು ನಮ್ಮವರು ಅಂತ ಹೇಳ್ತೀವಿ. ಯಾರು ಕೆಟ್ಟರೆ ಅವ್ರು ನಮ್ಮವರಲ್ಲ ಅಂತ ಹೇಳ್ತೀವಿ, ಅವ್ರ ಹೆಸರೇ ಹೇಳಲ್ಲ. ಹಾಗೆ ಅವರು ಕೂಡ ನಮ್ಮವರು ಅಂತ ಅಂದರೆ ಮಾತ್ರ ಅದಕ್ಕೆ ಬೆಲೆ. ನಾವು ಅವ್ರು ನನ್ನವರು, ಇವ್ರು ನನ್ನವರು ಅಂದ್ಕೊಂಡ್ರೆ ಆಗೋದಿಲ್ಲ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ಧನ್ವಂತರಿ ಬಗ್ಗೆ ತಿಳ್ಕೊಳ್ಳೋಣ ನಾವು. ಜಗತ್ತಿನ ಮೂಲ ವೈದ್ಯ ವಿಷ್ಣುವಿನ ಅವತಾರ ಧನ್ವಂತರಿ. ಹಿಂದೂ ಸಂಪ್ರದಾಯದಲ್ಲಿ ವಿಷ್ಣುವಿನ ಅವತಾರ ಎಂದು ಹೇಳಲಾಗುತ್ತದೆ. ವೇದ ಹಾಗೂ ಪುರಾಣಗಳಲ್ಲಿ ದೇವತೆಗಳ ವೈದ್ಯನೆಂದು ಧನ್ವಂತರಿ ಉಲ್ಲೇಖವಿದೆ. ಧನ್ವಂತರಿ ಭಾರತದ ಮೊದಲು ವೈದ್ಯನೆಂಬ ಪ್ರತೀತಿ ಇದೆ. ವೈದಿಕ ಸಂಪ್ರದಾಯದ ಪ್ರಕಾರ ಧನ್ವಂತರಿ ಆಯುರ್ವೇದದ ಹರಿಕಾರ. ಹಿಂದೂ ಸಂಪ್ರದಾಯದಲ್ಲಿ ಹಲವು ಸಸ್ಯಗಳು, ಗಿಡಮೂಲಿಕೆಗಳ ಬಳಕೆಯಿಂದ ಔಷಧ ತಯಾರಿಸಿದ ಗೌರವ ಧನ್ವಂತರಿಗೆ ಸಲ್ಲುತ್ತದೆ. ಆರೋಗ್ಯ ಬಯಸುವವರು ಧನ್ವಂತರಿಯನ್ನು ಕುರಿತು ಪ್ರಾರ್ಥನೆ ಮಾಡುವುದು ಸಾಮಾನ್ಯ. ಕ್ಷೀರಸಮುದ್ರದ ಮಥನ ಕಾಲದಲ್ಲಿ ದಿವ್ಯ ಗಂಧಾನುಲೇಪಿತವಾಗಿ ಅಮೃತ ಕಳಶ ಕೈಯಲ್ಲಿ ಹಿಡಿದು ಮಹಾವಿಷ್ಣುವಿನ ಧನ್ವಂತರಿಯ ಅವತಾರ ತಾಳಿದವನು ಎಂದು ಪುರಾಣಗಳಲ್ಲಿ ವರ್ಣಿಸಲಾಗಿದೆ. ಸದಾ ಆರೋಗ್ಯದಿಂದಿರಲು ಈ ಶ್ಲೋಕ ಪಠಿಸಬೇಕು. ನಮೋ ಭಗವತೆ ವಾಸುದೇವಾಯ ವಾಸುದೇವಾಯ ಧನ್ವಂತರಿಯೇ ಅಮೃತ ಕಲಶ ಹಸ್ತಾಯ ಸರ್ವಭಯ ವಿನಾಶಾಯ ಸರ್ವರೋಗ ನಿವಾರಣಾಯ ತ್ರೈಲೋಕ್ಯ ನಿಧಿಯೇ ಶ್ರೀ ಮಹಾವಿಷ್ಣು ಸ್ವರೂಪ ಶ್ರೀ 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 ಔಷಧ ಚಕ್ರ ನಾರಾಯಣಾಯ ಸ್ವಾಹ. ಈ ಮಂತ್ರ ಸ್ವಯಂ ದೀಕ್ಷೆ ತೆಗೆದುಕೊಂಡು ಪ್ರಾರಂಭಿಸುವುದು. ಇದು ಸಾಮಾನ್ಯ ಜನರ ಉಪಯೋಗಕ್ಕಾಗಿಯೇ ಸಿದ್ಧವಾಗಿರುವ ಮಂತ್ರವಾಗಿರುವುದರಿಂದ ಇದಕ್ಕೆ ದಿಕ್ಕಾಗಲಿ ವಸ್ತುವಾಗಲಿ ಇದೇ ಇರಬೇಕು ಎನ್ನುವ ನಿಯಮವಿಲ್ಲ ಮತ್ತು ಇದೇ ದಿನ ಮಾಡಬೇಕೆಂಬುವ ನಿಯಮ ಖಂಡಿತ ಇಲ್ಲ. ಆದರೆ ಸೂರ್ಯೋದಯ ಮೊದಲು ಸ್ನಾನ ಮಾಡಿ 108 ಸಾರಿ ಪಠಿಸಿ ಮುಗಿಸಬೇಕು. ಸ್ವಚ್ಛತೆ ಇಲ್ಲದೆ ಆರೋಗ್ಯವಿಲ್ಲ. ಈಗ 48 ದಿನ ಪಠಿಸಿದ ಮೇಲೆ ಪ್ರತಿದಿನ 21 ಬಾರಿ ಪಠಿಸುತ್ತಿರಬೇಕು. ಆಗ ಸಾಮಾನ್ಯ ಕಾಯಿಲೆಗಳು ದೂರವಾಗುವು. ರೋಗ ರುಜಿನ ಹತ್ತಿರ ಸುಳಿದಾಡಲ್ಲ. ಈ 48 ದಿನ ಮುಗಿದ ಮೇಲೆ ಒಂದು ದಿನ ತಪ್ಪಿದರೂ ತೊಂದರೆ ಇಲ್ಲ. ಮಾರನೇ ದಿನ 21 ಬಾರಿ ಪಠಿಸಿ ಮುಂದುವರಿಸಬಹುದು. ಓಂ ನಮೋ ಭಗವತೆ ಮಹಾಸುದರ್ಶನಾಯ ವಾಸುದೇವಾಯ ಧನ್ವಂತರಯೇ ಅಮೃತಕಲಶಾಯ ಹಸ್ತಾಯ ಸರ್ವಭಯ ವಿನಾಶಾಯ ಸರ್ವರೋಗ ನಿವಾರಣಾಯ ತ್ರಿಲೋಕ ಪತಯ ಶ್ರೀ ವಿಷ್ಣು ಸ್ವರೂಪ ಶ್ರೀ ಧನ್ವಂತರಿಯೇ ಸ್ವರೂಪ ಶ್ರೀ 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 ಔಷಧ ಚಕ್ರ ನಾರಾಯಣಾಯ ನಮಃ ಅಂತ ಹೇಳ್ಕೊಂಡು ದಿನ ನಾವು ಪೂಜೆ ಮಾಡೋದ್ರಿಂದ ನಮ್ಮ ಕಾಯಿಲೆಗಳು ಬರೋದನ್ನು ತಡಿಬೋದು ಮತ್ತು ಸ್ವಚ್ಛತೆಯನ್ನು ನಾವು ಕಾಪಾಡ್ಕೋಬೇಕು. ಇದು ಹಿರಿಯವರು ಹೇಳಿದರೆ, ನಾವಲ್ಲ, ಗೊತ್ತಾಯ್ತಾ? ಅದರಿಂದ ನಾವು ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳೋಣ. ಈ ಮಂತ್ರವನ್ನು ನಾವು ಧನ್ವಂತರಿ ಬಗ್ಗೆ ಹೇಳೋಣ, ನಮ್ಮ ಕಾಯಿಲೆಯನ್ನು ದೂರ ಮಾಡ್ಕೊಳ್ಳೋಣ. ಇವತ್ತು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 20-4-2025ನೇ ಭಾನುವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಚೈತ್ರ ಮಾಸ, ವಸಂತ ಋತು, ಕೃಷ್ಣ ಪಕ್ಷ, ತಿಥಿ ಸಪ್ತಮಿ, ಹಗಲು 1:52, ನಕ್ಷತ್ರ ಪೂರ್ವ ಭಾದ್ರ, ಬೆಳಗ್ಗೆ 7:23, ಮಳೆ ಅಶ್ವಿನಿ ಮೂರನೇ ಪಾದ, ರಾಹುಕಾಲ 5:03ರಿಂದ 6:36, ಗುಳಿಕ ಕಾಲ 3:29ರಿಂದ 5 ಗಂಟೆ 3 ನಿಮಿಷ ತನಕ ಇದೆ. ಯಮಗಂಡ ಕಾಲ 12:22ರಿಂದ 1:56 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂಡ್ರವರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತಲೇ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.